ಸೂರ್ಯನ ಉದಯ ತಾವರೆಗೆ ಜೀವಾಳ, ಚಂದ್ರಮನುದಯ ನೈದಿಲೆಗೆ ಜೀವಾಳ, ಕೂಪರ ಟಾವಿಯಲಿ ಕೂಟ ಜೀವಾಳ, ಒಲಿದ ಟಾವಿಯಲಿ ನೋಟ ಜೀವಾಳವಯ್ಯ, ಕೂಡಲ ಸಂಗಮ ದೇವನ ಶರಣರ ಬರುವಿಗೆ ಪ್ರಾಣ ಜೀವಾಳವಯ್ಯ. ಇದು ಬಸವಣ್ಣನವರ ಒಂದು ಪ್ರಸಿದ್ಧವಾದಂಥ ವಚನ. ಹಾಗಾದ್ರೆ ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಜಗಜ್ಯೋತಿ ಬಸವೇಶ್ವರರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ನಮ್ಮ ವಚನ ವಿಹಾರ ಕಾರ್ಯಕ್ರಮದಲ್ಲಿ ವಿಶ್ವಗುರು ಬಸವಣ್ಣನವರ ಕುರಿತಾಗಿ ಸಾಕಷ್ಟು ಕಾರ್ಯಕ್ರಮಗಳ ಮೂಲಕ ನಮ್ಮ ಕೇಳುಗರು ಸಾಕಷ್ಟು ವಿಚಾರವನ್ನು ಬಸವಣ್ಣನವರ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಆದ್ರೆ ಬಸವಣ್ಣನಂತಹ ಮಹಾನ್ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಳೋದು ಸಮುದ್ರದಷ್ಟಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆದ್ರಿಂದ ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಸಹ ಜಗಜ್ಯೋತಿ ಬಸವಣ್ಣನವರ ವಚನಗಳ ಕುರಿತು ಒಂದಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಹಾಗಾದ್ರೆ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ನೀವು ಕೇಳ್ತಾ ಇರೋದು ರೇಡಿಯೋ ಶಿವಮೊಗ್ಗ 90.8 FM ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನ್ ಪವಿತ್ರ ದಿನೇಶ್. ಸ್ನೇಹಿತರೆ, ನಮ್ ಜೊತೆಗೆ ಇವತ್ತು ಸೊರಬ ತಾಲೂಕು ಚಿತ್ರದಹಳ್ಳಿಯ ಸನ್ ಫ್ರಾನ್ಸಿಸ್ ಡಿ ಸೆಲ್ಸ್ ಶಾಲೆಯ 5ನೇ ತರಗತಿ ವಿದ್ಯಾರ್ಥಿನಿ ಸಮನ್ವಿತ MG ಇವ್ರು ನಮ್ ಜೊತೆಗಿದ್ದಾರೆ. ಇವರು ಬಸವಣ್ಣನವರ ವಚನಗಳನ್ನ ಹಾಡುವ ಮೂಲಕ ಅದರ ಅರ್ಥ ವಿವರಣೆಯನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಎಲ್ಲರಿಗೂ ಬೆಳಗಿನ ಶುಭೋದಯ. ವಚನ ವಿಹಾರ ಕಾರ್ಯಕ್ರಮ ಕೇಳುತ್ತಿರುವ ಎಲ್ಲ ಶರಣು ಬಂಧುಗಳಿಗೂ ಬೆಳಗಿನ ಶುಭೋದಯ ಹಾಗೂ ಶರಣು ಶರಣಾರ್ಥಿಗಳು. ನನ್ನ ಹೆಸರು ಸಮನ್ವಿತ MG. ನನ್ನ ಶಾಲೆಯ ಹೆಸರು Saint Francis de Sales School, Chatrahalli. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈಗ ನಾನು ಬಸವೇಶ್ವರರ ವಚನವನ್ನು ಹಾಡಿ ಆ ವಚನದ ಭಾವಾರ್ಥವನ್ನು ಹಾಗೂ ಸರಳಾನುವಾದವನ್ನು ಹೇಳುತ್ತಿದ್ದೇನೆ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರವು ಹೋಯಿತು. ನಾದಪ್ರಿಯನೂ ಅಲ್ಲ ವೇದಪ್ರಿಯನೂ ಅಲ್ಲ, ನಾದಪ್ರಿಯನೂ ಅಲ್ಲ ವೇದಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ ಕೂಡಲ ಸಂಗಮ ದೇವಾ. ಹಾ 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 ಹಾ. ವಚನದ ಸರಳಾನುವಾದ. ಶಿವನು ಸಂಗೀತ ಪ್ರಿಯನೆಂಬವರು, ಅವನು ಸಂಗೀತ ಪ್ರಿಯನಲ್ಲ. ಶಿವನು ವೇದಪ್ರಿಯನೆಂಬುವರು, ಅವನು ವೇದಕ್ಕೆ ಒಲಿಯುವನಲ್ಲ. ಯಾಕೆಂದರೆ ಸಂಗೀತವನ್ನು ಮಾಡಿದ ರಾವಣಿಗೆ ಅರ್ಥ ಆಯುಷ್ಯವಾಗಿತ್ತು. ವೇದವನ್ನು ಬಲ್ಲ ಬ್ರಹ್ಮನ ಶಿರವೂ ಹರಿದು ಹೋಗಿತ್ತು. ಆದ್ದರಿಂದ ಶಿವನು ನಾದಪ್ರಿಯನೂ ಅಲ್ಲ ಮತ್ತು ವೇದಪ್ರಿಯನೂ ಅಲ್ಲ, ಅವನು ಭಕ್ತಿಪ್ರಿಯ. ನಮ್ಮ ಈ ವಚನದ ಭಾವಾರ್ಥ ಹೀಗಿದೆ. ದೇವರು ಸಂಗೀತಕ್ಕೆ ಒಲಿಯುವನೆಂದು ಸಂಗೀತ ಅಥವಾ ಗಾಯನದಿಂದ ಅವನನ್ನು ಒಲಿಸಲು ಪ್ರಯತ್ನಿಸುವರು. ಕೆಲವರು ದೇವರು ವೇದ ಮಂತ್ರ ಘೋಷಣೆಗಳಿಗೆ ಒಲಿಯುವನೆಂದು ವೇದದ ಮಂತ್ರಗಳಿಂದ ದೇವರನ್ನು ಒಲಿಸಲು ಪ್ರಯತ್ನಿಸುತ್ತಾರೆ. ಆದರೆ ದೇವರು ಸಂಗೀತಕ್ಕೂ ಒಲಿಯುವುದಿಲ್ಲ, ವೇದಕ್ಕೂ ಒಲಿಯುವುದಿಲ್ಲ. ಯಾಕೆಂದರೆ ಗಾಯನ ವಿದ್ಯೆಯನ್ನು ಬಲ್ಲ ರಾವಣಿಗೆ ಸತ್ತನು. ವೇದವನ್ನು ಸಂಗೀತವೂ ಬೇಕಾಗಿಲ್ಲ, ವೇದವನ್ನು ಬಲ್ಲ ಬ್ರಹ್ಮನ ಶಿರವೂ ಹೋಯಿತು. ಅದಕ್ಕಾಗಿ ದೇವರನ್ನು ಒಲಿಸಬೇಕಾಗಿದ್ದರೆ ಸಂಗೀತವೂ ಬೇಕಾಗಿಲ್ಲ, ವೇದಗಳ ಮಂತ್ರಗಳು ಬೇಕಾಗಿಲ್ಲ. ಅವನನ್ನು ಒಲಿಸಬೇಕಾದರೆ ಭಕ್ತಿಯೊಂದೇ ಸಾಕು. ದೇವರು ಭಕ್ತಿಪ್ರಿಯನು, ಗಾನಪ್ರಿಯನಾಗಲಿ ಅಥವಾ ವೇದಪ್ರಿಯನಾಗಲಿ ಅಲ್ಲ.
ಶಿವನು ವೇದಪ್ರಿಯನೂ ಅಲ್ಲ, ನಾದಪ್ರಿಯನೂ ಅಲ್ಲ, ಭಕ್ತಿಗೆ ಮಾತ್ರ ಒಲಿಯುವಂತಹ ಶಿವನ ಕುರಿತಾಗಿ ಬಸವಣ್ಣನವರು ಹೇಳಿರುವ ವಿಚಾರವನ್ನ ಸಮನ್ವಿತ ಅವರು ಅದರ ಅರ್ಥ ವಿವರಣೆಯನ್ನು ತಿಳಿಸಿದ್ರು. ಈಗ ಬಸವಣ್ಣನವರ ಮತ್ತೊಂದು ವಚನವನ್ನ ಹೇಳುವ ಮೂಲಕ ಅದರ ಅರ್ಥ ವಿವರಣೆ ಹೇಳ್ತಾರೆ, ಕೇಳೋಣ ಬನ್ನಿ.
ಬಸವೇಶ್ವರರ ಇನ್ನೊಂದು ವಚನ. ನೇರಿ ಕೆನ್ನೆಗೆ ತರೆಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯೇ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದ ಪೈವಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಪೂಜಿಸುವೋ ಕೂಡ ಸಂಗಮ ದೇವನ, ಪೂಜಿಸುವೋ ಕೂಡಲ ಸಂಗಮ ದೇವನ, ಪೂಜಿಸುವೋ ಕೂಡಲ ಸಂಗಮ ದೇವನ. ಈ ವಚನದ ಸರಳಾನುವಾದ. ಗಲ್ಲಕ್ಕೆ ಸುಕ್ಕು ಬೀಳದೆ ಅದಕ್ಕಿಂತಲೂ ಮೊದಲು, ಕಪಾಳದಲ್ಲಿ ಬಿಳಿಯ ಕೂದಲು ಹುಟ್ಟುವುದಕ್ಕಿಂತಲೂ ಮೊದಲು, ಶರೀರವು ಅಸ್ಥಿಪಂಜರವಾಗುವುದರ ಮೊದಲು, ಹಲ್ಲು ಬೀಳುವುದಕ್ಕಿಂತ ಮೊದಲು, ಬೆನ್ನು ಬಾಗುವುದಕ್ಕಿಂತ ಮೊದಲು, ಎರಡನೆಯವರಿಗೆ ಬೇಸರವಾಗುತ್ತಂಕಲೂ ಮೊದಲು, ಕಾಲ ಮೇಲೆ ಕೈಯನ್ನೂರಿ ಏಳುವುದಕ್ಕಿಂತಲೂ ಮೊದಲು, ಕೈಯನ್ನು ಕೋಲಲ್ಲಿ ಹಿಡಿಯುವುದಕ್ಕಿಂತಲೂ ಮೊದಲು, ಮುಪ್ಪಿನ ಶರೀರದಲ್ಲಿ ಕಾಂತಿ ಹೋಗುವುದಕ್ಕಿಂತಲೂ ಮೊದಲು, ಸಾವು ಬರುವುದಕ್ಕಿಂತಲೂ ಮೊದಲು ದೇವರನ್ನು ಪೂಜಿಸಬೇಕೆಂದು ಶ್ರೀ ಬಸವಣ್ಣನವರು ಎಚ್ಚರಿಕೆ ಕೊಟ್ಟಿದ್ದಾರೆ. ವಚನದ ಭಾವಾರ್ಥ. ದೇವರನ್ನು ಶರೀರವು ಅಳಿಯುವುದಕ್ಕಿಂತಲೂ ಮೊದಲು ಪೂಜಿಸಬೇಕು. ಬೆನ್ನು ಬೀಳುವುದಕ್ಕಿಂತಲೂ ಮೊದಲು ಪೂಜಿಸಬೇಕು. ಕಣ್ಣು ಕುರುಡಾಗುವುದಕ್ಕಿಂತಲೂ ಮೊದಲು ಪೂಜಿಸಬೇಕು. ಕಿವಿ ಕಿವುಡಾಗುವುದಕ್ಕಿಂತಲೂ ಮೊದಲು ಪೂಜಿಸಬೇಕು. ಬೇರೆಯವರಿಗೆ ಬೇಸರವಾಗುವುದಕ್ಕಿಂತಲೂ ಮೊದಲು ಪೂಜಿಸಬೇಕು. ಮುಪ್ಪು ಬೇರೆಯವರು ಬರುವುದಕ್ಕಿಂತಲೂ ಮೊದಲು ಪೂಜಿಸಬೇಕು. ಮೈಯಲ್ಲಿ ಶಕ್ತಿ ಹೋಗುವುದಕ್ಕಿಂತಲೂ ಮೊದಲು ದೇವರನ್ನು ಪೂಜಿಸಬೇಕು ಎಂದು ಶ್ರೀ ಬಸವೇಶ್ವರರು ಎಚ್ಚರಿಕೆ ಕೊಟ್ಟಿದ್ದಾರೆ.
ಬಸವಣ್ಣನವರ ಈ ವಚನ ನೆರೆಗೆನ್ನೆಗೆ ತೆರೆಗಲ್ಲಕ್ಕೆ, ಈ ವಚನದ ಅರ್ಥ ವಿವರಣೆಯನ್ನ ಸಮನ್ವಿತ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರು. ಅಂದ್ರೆ ನಾವು ಗಟ್ಟಿಯಾಗಿದ್ದಾಗನೇ, ಅಂದ್ರೆ ವಯಸ್ಸಿದ್ದಾಗನೇ ದೇವರನ್ನ ಪೂಜಿಸ್ಬೇಕು. ವಯಸ್ಸಾಯ್ತು, ಇನ್ನೇನು ನಮ್ ಕೈಯಲ್ಲಿ ಆಗಲ್ಲ ಅನ್ನುವಂತ ಸಂದರ್ಭದಲ್ಲಿ ದೇವರನ್ನ ಪೂಜಿಸಿ ಫಲವಿಲ್ಲ. ಅದರ ಬದಲು ನಾವು ಗಟ್ಟಿಯಾಗಿದ್ದಾಗನೇ ಪ್ರತಿ ಕ್ಷಣವನ್ನು ಕೂಡ ದೇವರನ್ನ ಪೂಜಿಸ್ಬೇಕು. ನಮ್ಗಿನ್ನೇನು ವಯಸ್ಸಾಗಿದೆ, ಸಾವು ಮನೆ ಬಾಗಿಲಿಗೆ ಬಂದು ನಿಂತಿದೆ, ಆಗ ನಾವು ದೇವರನ್ನ ಪೂಜಿಸಿದ್ರೆ ಕೂಡಲ ಸಂಗಮ ನೀ ಕಾಪಾಡು, ಶಿವ ಕಾಪಾಡು ಅಂತ ಹೇಳಿ ಹೇಳಿದ್ರೆ ಅದರಲ್ಲಿ ಅರ್ಥವೇ ಇಲ್ಲ. ಆದ್ರಿಂದ ನಮ್ಮ ದೇಹದಲ್ಲಿ ಬಲ ಇರುವಾಗ್ಲೇ, ಮನಸ್ಸಿನಲ್ಲಿ ಉತ್ಸಾಹ ಇದ್ದಾಗಲೇ, ಬುದ್ಧಿಯಲ್ಲಿ ತೇಜಸ್ಸು ಇರುವಾಗ್ಲೇ ಭಗವಂತನನ್ನ ಆರಾಧನೆಯನ್ನ ಮಾಡ್ಬೇಕು. ನಮ್ಮಲ್ಲಿ ತೇಜಸ್ಸು ಇದ್ದಾಗನೇ ದೇವರನ್ನ ಆರಾಧನೆಯನ್ನ ಮಾಡ್ಬೇಕು ಎಂಬುದನ್ನ ಬಸವಣ್ಣನವರು ಇಲ್ಲಿ ವಾಸ್ತವತೆಯನ್ನ ಬಿಚ್ಚಿ ಹೇಳಿದ್ದಾರೆ. ಅಂದ್ರೆ ಈ ಮಾತು ನೇರವಾಗಿ ಮನಸ್ಸನ್ನ ಮುಟ್ಟಿ ಕ್ಷಣಕಾಲವಾದ್ರೂ ಅಲ್ಲಿ ವಾಸ್ತವ್ಯತೆಯ ಅರಿವನ್ನ ಮೂಡಿಸಬೇಕು ಅನ್ನೋದನ್ನ ಬಸವಣ್ಣನವರು ಹೇಳಿದ್ದಾರೆ. ಈಗ ಬಸವಣ್ಣನವರ ಮತ್ತೊಂದು ವಚನವನ್ನ ಹಾಡ್ತಾರೆ, ಕೇಳೋಣ ಬನ್ನಿ.
ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕೂಡಲ ಸಂಗಮ ದೇವಯ್ಯ ನಿಮ್ಮ, ಕೂಡಲ ಸಂಗಮ ದೇವಯ್ಯ ನಿಮ್ಮ, ಶರಣ ಕಮಲದೊಳಗಾನು ತುಂಬಿ, ನಿಮ್ಮ ಚರಣ ಕಮಲದೊಳಗಾನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. ಈ ವಚನದ ಸರಳಾನುವಾದ: ನನ್ನ ಮಾತು ಮಾತುಗಳಲ್ಲಿ ದೇವರೇ ನಿಮ್ಮ ನಾಮಸ್ಮರಣೆ ತುಂಬಿದೆ. ನನ್ನ ಕಣ್ಣುಗಳಲ್ಲಿ ನಿಮ್ಮ ಮೂರ್ತಿ ತುಂಬಿದೆ. ನನ್ನ ಮನಸ್ಸಿನಲ್ಲಿ ನಿಮ್ಮ ಧ್ಯಾನವೂ ತುಂಬಿದೆ. ನನ್ನ ಕಿವಿಯಲ್ಲಿ ನಿಮ್ಮ ಕೀರ್ತಿ ತುಂಬಿದೆ. ಕೂಡಲ ಸಂಗಮ ದೇವರೇ, ನಿಮ್ಮ ಚರಣದಲ್ಲಿಯೂ ನಾನು ತುಂಬಿಕೊಂಡಿದ್ದೇನೆ. ವಚನದ ಭಾವಾರ್ಥ: ಶ್ರೀ ಬಸವಣ್ಣನವರು ಶ್ರೀ ಕೂಡಲ ಸಂಗಮ ದೇವರಲ್ಲಿ ಏಕೀಕೃತವಾದ ಭಾವನೆಯನ್ನು ತೋರಿಸುತ್ತಾರೆ. ತಾವು ಅವನಲ್ಲಿ ಒಂದಾದ ಬಗೆಯನ್ನು ತಮ್ಮ ಕಿವಿಗಳಲ್ಲಿ ಕೂಡಲ ಸಂಗಮ ದೇವರು ಹೇಳುತ್ತಾರೆ. ತಮ್ಮ ಮಾತುಗಳಲ್ಲಿ, ತಮ್ಮ ಕಣ್ಣುಗಳಲ್ಲಿ, ತಮ್ಮ ಮನಸ್ಸಿನಲ್ಲಿ, ತಮ್ಮ ಕಿವಿಗಳಲ್ಲಿ ಕೂಡಲ ಸಂಗಮ ದೇವರು ಹಾಸುಹೊಕ್ಕಿದ್ದಾನೆ. ದೇವರ ಪಾದಗಳಲ್ಲಿ ಅವರ ಶಿರವು ಮಣಿದು ತುಂಬಿಕೊಂಡಿದೆ. ದೇವರ ಪಾದಗಳಲ್ಲಿ ಅವರ ಚರಣವು ಯಾವಾಗಲೂ ತುಂಬು ನಮಸ್ಕರಿಸುತ್ತದೆ ಎಂದ ಮೇಲೆ ಶ್ರೀ ಬಸವಣ್ಣನವರು ದೇವರು ಬಿಟ್ಟು ಇಲ್ಲವೆಂಬರ್ಥ ಈ ವಚನದಲ್ಲಿ ತೋರಿಸಲಾಗುತ್ತದೆ. ಕೂಡಲ ಸಂಗಮ ದೇವರ ಹಾಗೂ ಶ್ರೀ ಬಸವಣ್ಣನವರ ಸಂಬಂಧವನ್ನು ಬಿಡಿಸಲಾರದ ಬಂಧನ ಎಂದು ಈ ವಚನ ಎತ್ತಿ ಹೇಳುತ್ತದೆ.
ಧನ್ಯವಾದಗಳು ಸಮನ್ವಿತ. ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಸವಣ್ಣನವರ ವಚನಗಳ ಕುರಿತು ಹಾಗೆ ಬಸವಣ್ಣನವರ ವಚನಗಳನ್ನ ತುಂಬಾ ಚೆನ್ನಾಗಿ ಹಾಡುವ ಮೂಲಕ ಅದರ ಅರ್ಥ ವಿವರಣೆಯನ್ನ ತಿಳಿಸ್ಕೊಟ್ಟಿದ್ದೀರಾ. ನಿಮ್ಗೆ ನಮ್ಮ ರೇಡಿಯೋ ಶಿವಮೊಗ್ಗದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಕೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಸೊರಬ ತಾಲೂಕು ಚಿತ್ರದಳ್ಳಿ ಊರಿನ ಸನ್ ಫ್ರಾನ್ಸಿಸ್ ಡಿ ಸೆಲ್ಸ್ ಶಾಲೆಯಲ್ಲಿ 5ನೇ ತರಗತಿ ಓದ್ತಾ ಇರುವಂತಹ ಸಮನ್ವಿತ MG ಇವರು ಭಾಗವಹಿಸಿ ಬಸವಣ್ಣನವರ ವಚನಗಳನ್ನ ಹಾಡುವ ಮೂಲಕ ತುಂಬಾ ಚೆನ್ನಾಗಿ ಅದರ ಅರ್ಥ ವಿವರಣೆಯನ್ನ ಹೇಳಿದ್ರು. ಅಂದ್ರೆ ಬೆಳೆಯುವ ಸಿರಿ ಮೊಳಕೆಯಲ್ಲೇ ಎಂಬ ಮಾತಿನಂತೆ ಚಿಕ್ಕ ವಯಸ್ಸಿನಲ್ಲಿಯೇ ಮಕ್ಕಳಿಗೆ ವಚನ ಸಾಹಿತ್ಯದ ಬಗ್ಗೆ ಆಸಕ್ತಿಯನ್ನ ಮೂಡಿಸ್ತಾ ಮಕ್ಕಳಿಗೂ ಸಹ ವಚನದಲ್ಲಿರುವಂತಹ ಸಾಕಷ್ಟು ವಿಚಾರಗಳನ್ನ ತಿಳಿಯೋದಕ್ಕಿರ್ಬೋದು, ಹಾಗೆ ವಚನ ಸಾಹಿತ್ಯದ ಬಗ್ಗೆ ಆಸಕ್ತಿ ಮೂಡಿಸಲು ಕಾರಣರಾದಂತಹ ಸಮನ್ವಿತ ಅವರ ಪೋಷಕರಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ ಆಯಿತು. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಮೊಬೈಲ್ ಸಂಖ್ಯೆ 9686096279 ಈ ನಂಬರ್ಗೆ ಸಹ ನಿಮ್ಮ ಅಭಿಪ್ರಾಯವನ್ನ ತಿಳಿಸಬಹುದು. ಅದೇ ಕೇಳ್ತಾ ಇರಿ ರೇಡಿಯೋ ಶಿವಮೊಗ್ಗ 90.8 FM ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ.